ಜಯಂತಿಗೆ, ನೂರ ಮೂವತ್ಮೂರು ಅಂಬೇಡ್ಕರ್ ಜಯಂತಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಜಯಂತಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಜೈ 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 ಭೀಮ್. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಅಂಬೇಡ್ಕರ್ ಅವರಿಗೆ,
ಜೈ ಕೃಷ್ಣಪ್ಪನವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ, ದಲಿತ ಸಂಘರ್ಷ ಸಮಿತಿ ಸ್ಥಾಪಕ ಬಿ ಕೃಷ್ಣಪ್ಪನವರಿಗೆ, ದಲಿತ ಸಂಘರ್ಷ ಸ್ಥಾಪಕ ಬಿ ಕೃಷ್ಣಪ್ಪನವರಿಗೆ.
ಕೃಷ್ಣಪ್ಪನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ವೇದಿಕೆಯಲ್ಲಿ ಕೂತಿದ್ದೀವಿ ಅಂತಂದರೆ ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಮೊಟ್ಟ ಮೊದಲನೇದಾಗಿ ನಾವು ಸ್ಮರಿಸಲೇಬೇಕಾಗುತ್ತೆ. ಯಾಕೆಂದರೆ ಈ ವೇದಿಕೆಯಲ್ಲಿ ಕೂತ್ಕೊಳ್ಳಿಕ್ಕೆ ನಮಗೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದೇ ಅವರಿಂದ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಇವತ್ತು ಅಂದ್ಕೊಳ್ತಾ ಇದ್ದೀವಿ. ನಾನಂತೂ ಯಾವಾಗಲೂ ಕೂಡ ಅದನ್ನೇ ನೆನಪಿನಲ್ಲಿಟ್ಕೊಂಡು ಜೀವನವನ್ನು ನಡೆಸ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿ ತಮ್ಮೆಲ್ಲರ ಒಡನಾಡಿಯಾಗಿ ನಾನು ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಸೊ ಇವತ್ತು ನಾನಿವತ್ತು ತಾಲೂಕಿನಲ್ಲಿ ಒಬ್ಬ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷನಾಗಿ ಎರಡು ಬಾರಿ ಅಧಿಕಾರವನ್ನು ಅನುಭವಿಸ್ತಾ ಇದ್ದೀನಿ ಅಂದರೆ ಅದು ಕೂಡ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಮೀಸಲಾತಿನೇ ನನಗೆ ಅದಕ್ಕೆ ಕಾರಣ ಅಂತಕ್ಕಂಥದ್ದು. ಮತ್ತು ನನ್ನಲ್ಲಿರ್ತಕ್ಕಂಥ ಆ ಗುಣಗಳನ್ನು ನನ್ನ ಸರ್ಕಾರಿ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ನೌಕರರು ಅದನ್ನು ನಂಬಿ ನನಗೆ ಆ ಸ್ಥಾನಗಳನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾನು ಇವತ್ತು ನೆನಪನ್ನು ಮಾಡಿಕೊಳ್ಳೇಬೇಕಾಗುತ್ತೆ. ವಿಶೇಷವಾಗಿ ಇವತ್ತು ಬಹಳಷ್ಟು ಸಂದರ್ಭಗಳಲ್ಲಿ ನಾವು ಹೇಳ್ತೀವಿ, ಇವತ್ತು ಅಂಬೇಡ್ಕರ್ ಅವರನ್ನು ಕುರಿತು, ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಕುರಿತು ಎಲ್ಲ ಕಡೆಗಳಲ್ಲೂ ಕೂಡ ನಾವು ಮಾತನಾಡಿದ್ದೀವಿ. ನಮಗೆಲ್ಲರಿಗೂ ಕೂಡ ತಿಳಿದಿರುವಂಥದ್ದೇ, ನಮಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ಮಾಹಿತಿನೇ. ಆದರೆ ಇವತ್ತು ಅಂಬೇಡ್ಕರ್ ಎಂತಹ ವ್ಯಕ್ತಿ ಅಂತಂದ್ರೆ, ಸೊ ಯಾರ ಬಗ್ಗೆನೂ ಕೂಡ ಅವರ ಜೀವನ ಚರಿತ್ರೆಯನ್ನು ಅಧ್ಯಯನವನ್ನು ಮಾಡೋದಕ್ಕೆ ಅವಕಾಶಗಳು ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ವಿದೇಶಗಳಲ್ಲೂ ಕೂಡ ಒಂದು ವಿಷಯವನ್ನಾಗಿ ಅಂಬೇಡ್ಕರ್ ಅವರನ್ನ ಸಂಶೋಧನೆಯನ್ನು ಮಾಡಲಿಕ್ಕೆ ಅವಕಾಶಗಳನ್ನ ಕೊಲಂಬಿಯಾ ಯೂನಿವರ್ಸಿಟಿ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ನಮ್ಮ ಅಂಬೇಡ್ಕರ್ ಅವರ ಮಹತ್ ಸಾಧನೆಯ ಒಂದು ಹಿತ ಚಿಂತನೆ ಆಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶೇಷವಾಗಿ ಅವರ ಜೀವನ ಚರಿತ್ರೆಯ ಬಗ್ಗೆ ಅಲ್ಲ, ನಾವೆಲ್ಲರೂ ಕೂಡ ನಾರಾಯಣಪ್ಪನವ್ರು ಹೇಳಿದ್ರು ಈಗಾಗಲೇ ಸಾಕಷ್ಟು ನಾವೆಲ್ಲರೂ ಕೂಡ ಆ ಸಂವಿಧಾನದ ಅಡಿಯಲ್ಲಿ ಬರ್ತಕ್ಕಂಥವ್ರು ಆ ಸೌಲಭ್ಯಗಳನ್ನು ತೆಗೆದುಕೊಂಡು ನಾವು ಇನ್ನೂ ಹಿಂದೆನೇ ಇದ್ದೀವಿ. ಅದಕ್ಕೆ ಕಾರಣಗಳೇನಾಗಿದ್ರೆ, ಆ ಹಿಂದುಳಿಯೋದಕ್ಕೆ ಏನ್ ಕಾರಣಗಳು, ಆ ಸೌಲಭ್ಯಗಳನ್ನು ನಮ್ಮಿಂದ ಯಾರು ಕಸಿದುಕೊಳ್ತಾ ಇದ್ದಾರೆ, ಆ ಸೌಲಭ್ಯಗಳನ್ನು ನಾವೇ ಪಡೆದುಕೊಳ್ಬೇಕು. ಯಾರು ನಮ್ಮ ಮನೆ ಬಾಗಿಲುಗಳಿಗೆ ಬಂದು ಆ ಸೌಲಭ್ಯಗಳನ್ನು ಕೊಡೋದಿಲ್ಲ. ಬಹಳ ಚೆನ್ನಾಗಿ ನೆನಪಿರ್ಲಿ, ನಾನು ಕೂಡ ಯಾವುದೋ ಒಂದು ಆ, ಹಿಂದೆ ಆ ಹಾಸ್ಗಳಕ್ಕೆ ಚಾಪಿಗಳಿಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ನೆಲದ ಮೇಲೆ ಮಲಗಿ ಹಾಸ್ಟೆಲ್ನಲ್ಲಿದ್ದು ಖಾರದ ಪುಡಿ ರೊಟ್ಟಿಯನ್ನು ತಿಂದು ಆ ಶಿಕ್ಷಣವನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಹಾಗಿದ್ರೆ ಇವತ್ತು ಇವ್ ಇವುಗಳನ್ನು ಯಾರು ನಮಗೆ ಬಂದು ಕೊಡೋದಿಲ್ಲ. ಅವೆಲ್ಲವುಗಳನ್ನು ನಾವೆಲ್ಲರೂ ಕೂಡ ಪಡ್ಕೊಳ್ಳೇಬೇಕು. ಪಡೆದುಕೊಂಡ್ರೆ ಮಾತ್ರ ಆ ಮುಂದೆ ಬರಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನ ರಚನೆಯನ್ನು ಮಾಡಿಕೊಟ್ಟೋಗಿದ್ದಾರೆ. ಯಾವ ಬ್ರಹ್ಮ ಬಂದರೂ ಕೂಡ ಈ ಸಂವಿಧಾನವನ್ನ ರದ್ದುಪಡಿಸ್ಲಿಕ್ಕೆ ಆಗೋದಿಲ್ಲ.
ಯಾವ ಬ್ರಹ್ಮ ಬಂದರೂ ಕೂಡ ಈ ಸಂವಿಧಾನವನ್ನ ರದ್ದುಪಡಿಸ್ಲಿಕ್ಕೆ ಆಗೋದಿಲ್ಲ. ಎಲ್ರಿಗೂ ಕೂಡ ಚೆನ್ನಾಗಿ ನೆನಪಿರ್ಲಿ. ಆದ್ರೆ ಕೆಲವು ತಿದ್ದುಪಡಿಗಳನ್ನ ತಂದು ಆ ಸೌಲಭ್ಯಗಳನ್ನ ಕಡಿತಗೊಳಿಸುವುದು ಬಿಟ್ರೆ ಆ ಸಂವಿಧಾನವನ್ನ ಬದಲಾವಣೆಯನ್ನು ಮಾಡೋದಕ್ಕೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಂತ ಹೇಳಿ ನಾವೆಲ್ಲರೂ ಕೂಡ ಜಾಗೃತರಾಗಿರ್ತಕ್ಕಂಥದ್ದು ಬಹಳ ಅವಶ್ಯಕ. ಹಾಗಂತ ಹೇಳಿ ನಾವೆಲ್ಲರೂ ಕೂಡ ಜಾಗೃತರಾಗಿರ್ಲೇಬೇಕು. ಯಾಕೆಂದ್ರೆ ನಾವೆಲ್ಲ ಆ ಮೀಸಲಾತಿಗಳ ಅಡಿಯಲ್ಲಿ ಬಹಳಷ್ಟು ಕಡೆಗಳಲ್ಲಿ ಚರ್ಚೆಗಳಾಗ್ತದೆ. ಮೀಸಲಾತಿ ಅಂದ್ರೆ ಬರೀ ಕೇವಲ ದಲಿತರಿಗೆ ಮಾತ್ರ ಇದೆ ಅಂತಕ್ಕಂಥದ್ದು ಬಹಳ ತಪ್ಪು. ದಲಿತರಿಗೆ ಮಾತ್ರ ಮೀಸಲಾತಿ ಇಲ್ಲ, ಇಡೀ ಸಮಾಜದಲ್ಲಿರ್ತಕ್ಕಂಥ ಎಲ್ಲಾ ವರ್ಗಗಳಿಗೂ ಕೂಡ ಮೀಸಲಾತಿ ಇದೆ. ಬಹಳ ಜನ ತಪ್ಪು ಕಲ್ಪನೆಗಳನ್ನು ಮಾಡ್ಕೊಂಡಿದ್ದಾರೆ. ಇವತ್ತು ಬ್ರಾಹ್ಮಣರಿಗೆ ಮೀಸಲಾತಿ ಇದೆ, ಲಿಂಗಾಯತರಿಗೆ ಮೀಸಲಾತಿ ಇದೆ, ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಇದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮೀಸಲಾತಿ ಇದೆ, ಎಲ್ಲಾ ವರ್ಗಗಳಿಗೂ ಮೀಸಲಾತಿಗಳಿದೆ. ಬಹಳ ಜನಕ್ಕೆ ತಪ್ಪು ಕಲ್ಪನೆಗಳೇನಂದ್ರೆ ದಲಿತರಿಗಾಗಿ ಮೀಸಲಾತಿ ಇರ್ತಕ್ಕಂಥದ್ದು ಅಂಬೇಡ್ಕರ್ ಅವರು ದಲಿತರಿಗಾಗಿ ಮೀಸಲಾತಿಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನೋ, ಆ ಪ್ರಶ್ನೆನೇ ಇಲ್ಲ. ಎಲ್ಲಾ ವರ್ಗಗಳಿಗೂ ಇತ್ತೀಚೆಗೆ ಕೇಂದ್ರ ಸರ್ಕಾರದಲ್ಲಿ ಜಾರಿ ತಂದಿರತಕ್ಕಂಥ ಆ ten percent economically weaker society ಇದೆಯಲ್ಲ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ವರ್ಗಗಳಿಗೆ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟರೆ ಅದರಲ್ಲಿ ಬ್ರಾಹ್ಮಣರು ಸಹಿತ ಬರ್ತಾರೆ. ಇವತ್ತು ಎಲ್ಲರಿಗೂ ಕೂಡ ಮೀಸಲಾತಿಗಳಿದ್ದಾವೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಚೆನ್ನಾಗಿ ಅರ್ಥವನ್ನು ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಅದರ ಅಡಿಯಲ್ಲಿ ನಾವು ಆ ಸಂವಿಧಾನವನ್ನ ಸಮರ್ಪಕವಾಗಿ ನಾವು ಬಳಕೆಯನ್ನು ಮಾಡಿಕೊಂಡು ಅದರ ಅಡಿಯಲ್ಲಿ ನಾವು ಜೀವನವನ್ನು ಮಾಡಬೇಕು, ನಾವು ಪ್ರಾಮಾಣ್ಯವನ್ನು ನಡೆಸಬೇಕು, ಮತ್ತೆ ಸಮಾಜದಲ್ಲಿ ಇರ್ತಕ್ಕಂಥ ನಮ್ಮ ಬಂಧುಗಳಿಗೂ ಕೂಡ ಆ ಸೌಲಭ್ಯಗಳನ್ನು ಕಲ್ಪಿಸಿಕೊಡೋದಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನಗಳನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ದೇನೆ. ಹಾಗೇನೆ ಅವರೊಂದು ಮಾತನ್ನು ಹೇಳಿದ್ರು, ಶಿಕ್ಷಣ, ಸಂಘಟನೆ, ಹೋರಾಟ. ಮೊದಲಿಗೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಶಿಕ್ಷಣ. ನಮ್ಮ ವರ್ಗಗಳಿಗೆ, ನಮ್ಮ ವರ್ಗದಲ್ಲಿರ್ತಕ್ಕಂಥವರಿಗೆ ನಾವು ಪ್ರಮುಖವಾಗಿ ಕಲ್ಪಿಸಿಕೊಡ್ಬೇಕಾಗಿರ್ತಕ್ಕಂಥದ್ದು ಶೈಕ್ಷಣಿಕ ಸೌಲಭ್ಯಗಳನ್ನು. ಆ ಸೌಲಭ್ಯಗಳನ್ನು ನಾವು ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ಸದುಪಯೋಗವನ್ನು ಪಡಿಸ್ಕೊಂಡ್ರೆ ನಾವೆಲ್ಲರೂ ಕೂಡ ಅಭಿವೃದ್ಧಿಯನ್ನು ಹೊಂದೋದಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮುಂದುವರೆದು ಇವತ್ತು ನಮಗೆ ಬೇರೆಯವರಿಂದ ತೊಂದರೆಗಳಾಗ್ತಾ ಇಲ್ಲ. ಬಹಳ ಜನ ಅನ್ಯಥಾ ಭಾವಿಸಬೇಡಿ, ಬೇರೆಯವರಿಂದ ನಮಗೆ ಯಾರಿಂದಲೂ ತೊಂದರೆಗಳಾಗ್ತಾ ಇಲ್ಲ. ನಾವೆಲ್ಲರೂ ತಿಳ್ಕೊಂಡಿದ್ದೇವೆ ಯಾರೋ ನಮಗೆ ಬೇರೆಯವರು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಬೇರೆಯವರು ತೊಂದರೆ ಕೊಡ್ತಾ ಇಲ್ಲ, ನಮ್ಮಿಂದ ನಾವೇ ನಮ್ಮವರೇ ನಮ್ಮವರಿಗೆ ತೊಂದರೆಗಳನ್ನ ಕೊಡ್ತಕ್ಕಂಥದ್ದು. ಅವನು ಆ ಜಾತಿಯವನು, ಇವನು ಈ ಜಾತಿಯವನು, ಅವನಿಗೇನು ಆ ಸೌಲಭ್ಯ ಕೊಡಬೇಕು, ಇವನಿಗೇನು ಈ ಸೌಲಭ್ಯ ಕೊಡಬೇಕು, ನಾವು ಬಹಳ ದಲಿತರು, ಈ ಇವುಗಳು ನಮ್ಮಲ್ಲಿ ಇರ್ತಕ್ಕಂಥದ್ದು ಇದೆಯಲ್ಲ, ಅದು ಮೊದಲಿಗೆ ನಾವೆಲ್ಲರೂ ಕೂಡ ಹೋಗಲಾಡಿಸ್ಬೇಕು. ನಾವು ದಲಿತರು ಅಂತಕ್ಕಂಥವ್ರು ನಾವೆಲ್ಲರೂ ಕೂಡ ಒಂದೇನೆ. ಯಾವುದೇ ಆ ಜಾತಿ ಆಗಿರಲಿ, ಆ ಜಾತಿಗಳ ಅಡಿಯಲ್ಲಿ ನಾವು ವರ್ಗೀಕರಣಗಳನ್ನ ಮಾಡ್ತಕ್ಕಂಥದ್ದು ಬೇಡ. ಅದ ಆ ಜಾತಿಗಳ ಅಡಿಯಲ್ಲೇ ವರ್ಗೀಕರಣವನ್ನು ಮಾಡ್ಲಿಕ್ಕೆ ಹೋಗಿನೇ ನಾವು ಇವತ್ತು ಅನೇಕ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳನ್ನ ಅನುಭವಿಸ್ಲಿಕ್ಕೆ ಆರಂಭ ಆಗಿದ್ದೀವಿ.
ಹಾಗಾಗಿ ನಾವ್ಯಾರೂ ಕೂಡ ಅವುಗಳನ್ನು ಮಾಡ್ದೇನೆ ನಾವೆಲ್ಲರೂ ಕೂಡ ಒಂದಾಗಿರ್ಬೇಕು. ಇವತ್ತು ನಾನು ಅನೇಕ ಸಂದರ್ಭಗಳಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ದಲಿತ ಸಂಘರ್ಷ ಸಮಿತಿಗಳು ಅನೇಕ ಸಂಘಟನೆಗಳಿದಾವೆ. ಆ ಸಂಘಟನೆಗಳನ್ನ ಒಟ್ಟುಗೂಡಿಸಿದ್ರೆ ಇವತ್ತು ಇಡೀ ಈ ದೇಶದಲ್ಲಿ ನಮ್ಮನ್ನು ಯಾರೂ ಕೂಡ ಅಲುಗಾಡಿಸ್ಲಿಕ್ಕೆ ಆಗೋದಿಲ್ಲ. ಅಂತಹ ಒಂದು ವ್ಯವಸ್ಥೆಗಳು ನಮ್ಮಲ್ಲಿ ಇರುತ್ತೆ. ಸೊ ಹಾಗಾಗಿ ಆ ನಾವು ಇವತ್ತು ಅಂಬೇಡ್ಕರ್ ಅವರು ಆ ಮಹಿಳಾ ಆ ಮಸೂದೆಯನ್ನು ಮಂಡನೆಯನ್ನು ಮಾಡಿ ಮಹಿಳೆಯರಿಗೆ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಸ್ಥಾನಮಾನಗಳನ್ನು ಕಲ್ಪಿಸಿಕೊಡ್ಲಿಕ್ಕೆ ಬಹಳ ಪ್ರಬಲವಾಗಿರ್ತಕ್ಕಂಥ ಸಂಸತ್ತಿನಲ್ಲಿ ಹೋರಾಟವನ್ನು ಮಾಡಿ ಆ ಒಂದು ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥವ್ರು. ನಮ್ಮ ಮಾಧ್ಯಮದವರಿಗೆ ಪತ್ರಿಕಾ ಮಾಧ್ಯಮ ಸ್ವಾತಂತ್ರ್ಯವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥವ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಸೊ ಹೀಗೆ ಅನೇಕ ಆ ವರ್ಗಗಳಿಗೆ, ಅನೇಕ ಸಮಾಜಗಳಿಗೆ, ಅನೇಕ ಸಮುದಾಯಗಳಿಗೆ ಅವರು ಏನೇ ನೋವುಗಳನ್ನು ಅನುಭವಿಸಿದ್ರು ಕೂಡ ಅವು ಯಾವ ನೋವುಗಳನ್ನು ಕೂಡ ನಮ್ಮ ಮುಂದೆ ಇಡ್ದೇನೆ ನಮ್ಮ ಈ ಜನಾಂಗಕ್ಕೆ, ನಮ್ಮ ದೇಶಕ್ಕೆ ಒಳ್ಳೆಯದಾಗಬೇಕು ಅನ್ನುವಂತಹ ಆ ಒಂದು ಬೃಹತ್ ಲಿಖಿತವಾಗಿರ್ತಕ್ಕಂಥ ಸಂವಿಧಾನವನ್ನ ಸ್ವತಃ ಅವರೇ ಆ ರಚನೆಯನ್ನು ಮಾಡಿಕೊಟ್ಟು, ಮತ್ತೆ ಅವರ ಆ ಬಹಳಷ್ಟು ಜನ ಆ ಸಮಿತಿಯಲ್ಲಿರ್ತಕ್ಕಂಥವ್ರು ಆ ಸಂವಿಧಾನವನ್ನು ರಚನೆಯನ್ನು ಮಾಡಿಕೊಟ್ರೆ ಅವರಿಗೆಲ್ಲೋ ಹೆಸರು ಬರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರವಾಗಿ ಅವರು ಕೂಡ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ಕೊಡದೇ ಇರ್ತಕ್ಕಂಥ ಪಕ್ಷದಲ್ಲಿ ಅವರ ಶ್ರೀಮತಿಯವರ ಆ ಒಂದು ಸಹಕಾರವನ್ನು ಪಡ್ಕೊಂಡು ಇವತ್ತು ಈ ಸಂವಿಧಾನವನ್ನು ರಚನೆಯನ್ನು ಮಾಡಿಕೊಟ್ಟು ಆ ಪ್ರಪಂಚದಲ್ಲೇ ಅತ್ಯಂತ ಆ ಬೃಹತ್ ಪ್ರಮಾಣದ ಈ ಒಂದು ಲಿಖಿತ ಸಂವಿಧಾನವನ್ನ ಆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕೊಟ್ಟೋಗಿರ್ತಕ್ಕಂಥವ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಹಾಗಾಗಿ ಅವೆಲ್ಲವುಗಳನ್ನು ನಾವು ನೆನಪು ಮಾಡ್ಕೊಳ್ತಕ್ಕಂಥದ್ದು ಬಹಳಷ್ಟು ಮುಖ್ಯವಾಗಿರುತ್ತದೆ. ಆ ಬಹಿಷ್ಕೃತ ಭಾರತ ಅಂತಕ್ಕಂಥ ಆ ಪತ್ರಿಕೆಯನ್ನು ಹೊರಡಿಸಿರ್ತಕ್ಕಂಥವ್ರು. ಸೊ ಈ ರೀತಿನಲ್ಲಿ ಅವರ ಕ ಅವರ ಚರಿತ್ರೆಗಳನ್ನು ಹೇಳ್ತಾ ಹೋದ್ರೆ ಆ ನಮಗೆ ಒಂದು ದಿನ ಅಲ್ಲ, ಆ ಅನೇಕ ದಿನಗಳೇ ನಮಗೆ ಬೇಕಾಗುತ್ತೆ. ಸೊ ಹಾಗಾಗಿ ಆ ಕಥೆಗಳನ್ನ, ಚರಿತ್ರೆಯನ್ನ ತಿಳಿದುಕೊಳ್ಬೇಕಾಗಿರ್ತಕ್ಕಂಥವ್ರು ನಾವು ನೀವಲ್ಲ, ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೂಡ ಈಗ ಬರಬೇಕು. ಅವರೆಲ್ಲರಿಗೂ ಕೂಡ ನಾವು ಆ ವಿಚಾರಧಾರೆಗಳನ್ನ ತಿಳಿಸ್ಬೇಕು. ಮುಂದಿನ ಆ ಒಂದು ಆ ಜನಾಂಗಕ್ಕೆ ಅವರ ವಿಚಾರಧಾರೆಗಳು, ಅವರ ತತ್ವಾದರ್ಶಗಳನ್ನ ನಾವೆಲ್ಲರೂ ಕೂಡ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ಅವುಗಳನ್ನ ಪಾಲನೆಯನ್ನು ಮಾಡಬೇಕು. ಆಗ ನಮ್ಮ ಸಮಾಜಗಳು ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯತೆ ಆಗುತ್ತೆ. ಒಬ್ಬ ಕಟ್ಟ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸೌಲಭ್ಯಗಳನ್ನ ಕಲ್ಪಿಸಿಕೊಡುವಂತಹ ಒಂದು ಸಂವಿಧಾನವನ್ನು ಅವರು ರಚನೆಯನ್ನು ಮಾಡಿಕೊಟ್ಟೋಗಿದ್ದಾರೆ. ನಾವೆಲ್ಲರೂ ಕೂಡ ಅದರ ಸದುಪಯೋಗವನ್ನ, ಸದ್ಬಳಕೆಯನ್ನು ಮಾಡ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಯೋಜನೆ ಮಾಡಿರ್ತಕ್ಕಂಥದ್ದು. ಆ ಮತ್ತೆ ಏನೇ ಕಾರ್ಯಕ್ರಮಗಳು ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಅನಿವಾರ್ಯಗಳಿದ್ದೇ ಇದಾವೆ. ಆದರೂ ಸಹಿತ ಎಲ್ಲರೂ ಕೂಡ ತಾವು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ಅಂದ್ರೆ ಖಂಡಿತವಾಗಲೂ ಅತ್ಯಂತ ಶ್ಲಾಘನೀಯವಾಗಿರ್ತಕ್ಕಂಥ ಒಂದು ಸಂದರ್ಭ ಇದು. ಹಾಗಾಗಿ ತಮ್ಮೆಲ್ಲರೂ ಕೂಡ ತಾವಾದರೂ ಕೂಡ ಇಷ್ಟು ಜನ ಈ ಕಾರ್ಯಕ್ರಮಗಳಿಗೆ ಬಂದಿದ್ದೀರಿ, ತಮ್ಮೆಲ್ಲರಿಗೂ ಕೂಡ ಅತ್ಯಂತ.